ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಕಾರ್ಪೊರೇಟ್ ಎನ್ ಪಿ ಎಸ್ ಯೋಜನೆಯ ಬಗ್ಗೆ ಮಾಹಿತಿಯನ್ನು ನೀಡಲು ಬಂದಿದ್ದೀನಿ. ಈ ಯೋಜನೆ ಏನು ಅಂದರೆ, ಖಾಸಗಿ ನೌಕರಿ ಮಾಡುತ್ತಿರುವ ವ್ಯಕ್ತಿಗಳಿಗೆ ನೌಕರಿ ನಿವೃತ್ತಿಯ ನಂತರ ಅವರ ಭವಿಷ್ಯಕ್ಕೆ ಕೇಂದ್ರ ಸರ್ಕಾರ ಈ ಯೋಜನೆ ಅವರ ಭವಿಷ್ಯಕ್ಕಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಯಾಗಿದೆ ಇದು. ಇದು ಎರಡು ಸಾವಿರದ ಇಪ್ಪತ್ತಾರರಿಂದ ಇದರ ಹೊಸ ನಿಯಮಗಳನ್ನು ಜಾರಿಯಾಗಿದೆ ಜಾರಿಯಾಗಲಿವೆ. ಅಂದರೆ ಈಗ ಮೊದಲು ಇತ್ತು ಇದು, ಈಗ ಇದು ಅದರ ಜೊತೆಗೆ ಹೊಸ ನಿಯಮಗಳನ್ನು ಜಾರಿಗೆ ಮಾಡಿದ್ದಾರೆ. ಇದರಿಂದ ನೌಕರಿ ಖಾಸಗಿ ನೌಕರಿ ಮಾಡುತ್ತಿರೋರಿಗೆ ಹೆಲ್ಪ್ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇದರಲ್ಲಿ ಕೆಲವೊಂದಿಷ್ಟು ಅವರಿಗೆ ಸಹಾಯ ಆಗೋ ರೀತಿಯಲ್ಲಿ ಕೆಲವು ನಿಯಮಗಳನ್ನು ಸೇರಿಸಿದ್ದಾರೆ. ಅವು ಏನು ಅಂತ ನೋಡೋಣ. ಈ ಕಾರ್ಪೊರೇಟ್ ಎನ್ ಪಿ ಎಸ್ ಯೋಜನೆ ಅಂಶಗಳು ಏನು, ಅದರ ಖಾತೆಗಳ ವಿಧಗಳು ಯಾವ್ಯಾವು, ಹೇಗೆ ಹೂಡಿಕೆಯನ್ನು ಮಾಡಬೇಕು ನಾವು, ಅದನ್ನು ಹಿಂಪಡೆಯೋದು ಹೇಗೆ, ಅದರ ನಿಯಮಗಳೇನು ಅನ್ನೋದ್ರ ಬಗ್ಗೆ ಸಂ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗಂದರೆ ನಿಮಗೆ ಈ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಮೊದಲು ಈಗ ನಾವು ಇದು ಈ ಯೋಜನೆಯ ಪ್ರಮುಖ ಅಂಶಗಳೇನು, ಕಾರ್ಪೊರೇಟ್ ಎನ್ ಎಸ್ ಪಿ ಯೋಜನೆಯ ಪ್ರಮುಖ ಅಂಶಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಇದು ಉದ್ಯೋಗಿ ಮತ್ತು ಮಾಲೀಕರಿಬ್ಬರೂ ಸೇರಿ ಹಣವನ್ನು ಹೂಡಿಕೆ ಮಾಡಬೇಕು ಎಂದು ಹೇಳುತ್ತೆ. ಅಂದರೆ ಒಂದು ಕಂಪ್ನೀಲಿ ಉದ್ಯೋಗಿ ಇದ್ದಾನೆ ಅಂದರೆ ಅವನು ಹೂಡಿಕೆ ಮಾಡ್ತಾನೆ, ಅದ್ರ ಜೊತೆಗೆ ಕಂಪ್ನಿಯವರು ಸಹ ಇದರಲ್ಲಿ ಹೂಡಿಕೆಯನ್ನು ಮಾಡ್ತಾರೆ. ನೌಕರನ ಭವಿಷ್ಯಕ್ಕಾಗಿ ದೊಡ್ಡ ಮೊತ್ತದ ನಿವೃತ್ತಿ ನಿಧಿಯನ್ನು ನಿರ್ಮಿಸಲು ಸಹ ಇದು ಸಹಕರಿಸುತ್ತೆ. ಎರಡನೇ ಪಾಯಿಂಟು, ವಿಶ್ವದ ಇತರ ಹೂಡಿಕೆ ಯೋಜನೆಗಳಿಗೆ ಹೋಲಿಸಿದರೆ ಇದು ಅತ್ಯಂತ ಕಡಿಮೆ ನಿರ್ವಹಣಾ ವೆಚ್ಚವನ್ನು ಹೊಂದಿದೆ. ಹೂಡಿಕೆ ಮಾಡಿದವರಿಗೆ ಹೆಚ್ಚಿನ ಲಾಭಾಂಶ ಸಿಗುವಂತೆ ಇದು ಯೋಜನೆ ಮಾಡುತ್ತೆ. ಮೂರನೇ ಪಾಯಿಂಟು, ಇಲ್ಲಿ ಜಮಾ ಆಗುವ ಹಣವನ್ನು ಇಕ್ವಿಟಿ ಅಂದರೆ ಶೇರ್ ಮಾರ್ಕೆಟ್ ಮತ್ತು ಕಾರ್ಪೊರೇಟ್ ಬಾಂಡ್ಗಳು ಮತ್ತು ಸರ್ಕಾರಿ ಭದ್ರತೆಗಳಲ್ಲಿ ಹೂಡಿಕೆ ಮಾಡಿ ಸಮತೋಲಿತ ಲಾಭವನ್ನು ಇಲ್ಲಿ ಈಗ ನೌ ಗೋ ಖಾಸಗಿ ನೌಕರರಿಗೆ ಇಲ್ಲಿ ಲಾಭವನ್ನು ನೀಡಲಾಗುತ್ತೆ. ನಾಲ್ಕನೇ ಪಾಯಿಂಟು, ಒಬ್ಬ ನೌಕರ ಒಂದು ಕಂಪನಿಯಿಂದ ಮತ್ತೊಂದು ಕಂಪನಿಗೆ ಕೆಲಸ ಬದಲಾಯಿಸಿದರೂ ಸಹ ಈ ತನ್ನ ಹಳೆಯ N N S N S N P S N S P ಯೋಜನೆಯನ್ನು ಏನು ಮತ್ತೆ ಬೇರೆ ಖಾತೆಯನ್ನು ಮಾಡಬೇಕಂತ ಏನಿಲ್ಲ, ಅದನ್ನೇ ಮುಂದುವರಿಸ್ಬೋದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಈ ಯೋಜನೆಯಲ್ಲಿ ಎರಡು ಖಾತೆ ಮಾಡೋದಕ್ಕೆ ಎರಡು ವಿಧಗಳಿವೆ, ಖಾತೆ ವಿಧಗಳು ಎರಡಿವೆ. ಅದು ಒಂದನೇ ಖಾತೆ ಏನು ಇದೆ, ಎರಡನೇದು ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಖಾತೆಗಳಲ್ಲಿ ಟೈರ್ ಒನ್ ಅಂತ ಒಂದನೇ ಖಾತೆ ಇದೆ. ಇದರಲ್ಲಿ ಇದು ಕಡ್ಡಾಯ ನಿವೃತ್ತಿ ಖಾತೆಯಾಗಿದೆ. ಇದಕ್ಕೆ ತೆರಿಗೆ ನೀಡ್ತಾರೆ, ಇದಕ್ಕೆ ತೆರಿಗೆ ನೀಡಬೇಕಾಗುತ್ತೆ ನಾವು ಈ ದುಡ್ಡನ್ನು ತೆಗೆಸ್ಕೊಳ್ಬೇಕಾದ್ರೆ. ಆದರೆ ಹಿಂಪಡೆಯಲು ಕಟ್ಟುವ ನಿ ಈಗ ಇದನ್ನು ಹಿಂಪಡಿಬೇಕಾದ್ರೆ ಕಟ್ಟುನಿಟ್ಟಿನ ನಿಯಮಗಳಿವೆ. ನಂತರ ಟೈರ್ ಟು ಅಂತ ಇದೆ. ಇದು ಐಚ್ಛಿಕ ಉಳಿತಾಯ ಖಾತೆಯಾಗಿದೆ. ಬ್ಯಾಂಕ್ನ ಉಳಿತಾಯ ಖಾತೆಯಂತೆ ಯಾವಾಗ ಬೇಕಾದರೂ ನೀವು ಇದರಿಂದ ಹಣವನ್ನು ತೆಗೆದುಕೊಳ್ಬೋದು. ಆದರೆ ಇದಕ್ಕೆ ತೆರಿಗೆ ವಿನಾಯಿತಿ ಇರಲ್ಲ.
ಇದಕ್ಕೆ ತೆರಿಗೆಯನ್ನು ಹಾಕಿ ರಿಯಾಯಿತಿಯನ್ನು ಕೊಡಲ್ಲ. ಹೊಸ ತೆರಿಗೆ ಪ್ರಯೋ ಈ ಇದಕ್ಕೆ ಹೊಸ ನಿಯಮ ಪ್ರ ತೆರಿಗೆ ಪ್ರಯೋಜನಗಳೇನು ಅಂತ ಹೇಳ್ತೀನಿ ನೋಡಿ. ಹಳೆ ತೆರಿಗೆ ಪದ್ಧತಿಯಲ್ಲಿ ಈಗ ಹೊಸದಾಗಿ ನಿಯಮಗಳನ್ನು ಜಾರಿಗೆ ತಂದಿದ್ದಾರಲ್ಲ, ಅದಕ್ಕೆ ಪ್ರಯೋಜನಗಳೇನು ಅದರಿಂದ ನಮಗೆ ಅಂದರೆ, ಈಗೇನು ಹೊಸ ನಿಯಮಗಳನ್ನು ಸೇರಿಸಿದ್ದಾರೆ ಅಂದರೆ, ಹಳೆ ತೆರಿಗೆ ಪದ್ಧತಿಯಲ್ಲಿ ಉದ್ಯೋಗಿಯು ತನ್ನ ಸ್ವಂತ ಹೂಡಿಕೆಯ ಮೇಲೆ ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ಒಂದೂವರೆ ಲಕ್ಷ ರೂಪಾಯಿವರೆಗೆ ತೆರಿಗೆ ವಿನಾಯಿತಿಯನ್ನು ಪಡೆಯಬಹುದು. ಆದರೆ ಈ ಸೌಲಭ್ಯವು ಹೊಸ ತೆರಿಗೆ ಪದ್ಧತಿಯಲ್ಲಿ ಲಭ್ಯವಿರುವುದಿಲ್ಲ. ಹಳೆ ತೆರಿಗೆ ಪದ್ಧತಿಯನ್ನು ಎರಡನೇ ಪಾಯಿಂಟು, ಹಳೆ ತೆರಿಗೆ ಪದ್ಧತಿಯನ್ನು ಅನುಸರಿಸುವ ಉದ್ಯೋಗಿಗಳು ಎಂಬತ್ತು ಸಿ ಅಡಿಯಲ್ಲಿ ಅಡಿಯಲ್ಲಿ ಮಿತಿಗಿಂತ ಹೆಚ್ಚುವರಿಯಾಗಿ ಐವತ್ತು ಸಾವಿರ ರೂಪಾಯಿವರೆಗೆ ತಮ್ಮ ಸ್ವಂತ ಹೂಡಿಕೆಯ ಮೇಲೆ ವಿಶೇಷ ತೆರಿಗೆ ರಿಯಾಯಿತಿಯನ್ನು ಪಡೆಯಲು ಅವಕಾಶವನ್ನು ನೀಡಿದ್ದಾರೆ. ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ಈ ಯೋಜನೆಯಲ್ಲಿ ಜಮಾ ಆಗುವ ಹಣವನ್ನು ಇಕ್ವಿಟಿ ಅಂದರೆ ಶೇರ್ ಮಾರ್ಕೆಟು, ಕಾರ್ಪೊರೇಟ್ ಬಾಂಡ್ಗಳು, ಸರ್ಕಾರಿ ಭದ್ರತೆಗಳಂತಹ ವಿವಿಧ ವಲಯಗಳಲ್ಲಿ ಹೂಡಿಕೆ ಮಾಡಿ ಸಮತೋಲನ ಲಾಭವನ್ನು ನೀಡಲಾಗುತ್ತೆ. ಉದ್ಯೋಗದಾತರು ನೀಡುವ ಹೂಡಿಕೆ ಮೇಲೆ ಹಳೆ ತೆರಿಗೆ ಪದ್ಧತಿಯಲ್ಲಿ ಮೂಲ ವೇತನದ ಹತ್ತು ಪರ್ಸೆಂಟ್ ವರೆಗೆ ವಿನಾಯಿತಿ ಸಿಕ್ಕರೆ, ಹೊಸ ತೆರಿಗೆ ಪದ್ಧತಿಯಲ್ಲಿ ಹದಿನಾಲ್ಕು ಪರ್ಸೆಂಟ್ ಲಭ್ಯವಾಗುತ್ತೆ. ಇದರಲ್ಲಿ ವೇತನ ಮೂಲ ವೇತನದ ಹದಿನಾಲ್ಕು ಪರ್ಸೆಂಟ್ ವೇತನ ಹೊಸ ತೆರಿಗೆ ಪದ್ಧತಿಯಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ನಂತರ ಹೊಸ ಪದ್ಧತಿಯಲ್ಲಿ ವಿಶೇಷ ಲಾಭ ಏನು ಅಂದರೆ, ಹೊಸ ತೆರಿಗೆಯಲ್ಲಿ ಪದ್ಧತಿಯಲ್ಲಿ ಮಾಲೀಕರ ಕೊಡುಗೆಯ ಮೇಲೆ ಸಿಗುವ ಹದಿನಾಲ್ಕು ಪರ್ಸೆಂಟ್ ವಿನಾಯಿತಿಯು ಉದ್ಯೋಗಿಗಳಿಗೆ ಸಿಗುವ ಅತ್ಯಂತ ದೊಡ್ಡ ಮತ್ತು ಆಕರ್ಷಕ ತೆರಿಗೆ ಲಾಭವಾಗಿದೆ. ನಂತರ ಹೂಡಿಕೆಯ ಆಯ್ಕೆಗಳು, ನಾವು ಹೇಗೆ ಹೂಡಿಕೆ ಮಾಡಬೇಕು ಆ ಆಯ್ಕೆಗಳಲ್ಲಿ ಎರಡು ಆಯ್ಕೆಗಳಿವೆ, ಆಟೋ ಚಾಯ್ಸ್ ಮತ್ತು ಆ್ಯಕ್ಟಿವ್ ಚಾಯ್ಸ್. ಈ ಆಯ್ಕೆಯಲ್ಲಿ ಉದ್ಯೋಗಿಯು ವಯಸ್ಸನ್ನು ಆಧರಿಸಿ ಹೂಡಿಕೆಯ ಹಣ ಶೇರ್ ಮಾರ್ಕೆಟ್, ಸಾಲದ ಪತ್ರಗಳ ನಡುವೆ ತಾನಾಗಿಯೇ ಹಂಚಿಕೆ ಆಗುತ್ತೆ ಆಟೋ ಚಾಯ್ಸ್ನಲ್ಲಿ. ಅಂದರೆ ವಯಸ್ಸಿಗೆ ಹೆ ವಯಸ್ಸು ಹೆಚ್ಚಾದಂತೆ ಅಪಾಯ ಕಡಿಮೆ ಮಾಡಲು ಇಕ್ವಿಟಿ ಪ್ರಮಾಣ ಕಡಿಮೆ ಮಾಡ್ತಾರೆ. ಅಂದರೆ ಶೇರ್ ಮಾರ್ಕೆಟ್ನಲ್ಲಿ ಪ್ರಮಾಣ ದುಡ್ಡನ್ನು ಹಾಕೋದ ಪ್ರಮಾಣವನ್ನು ಕಡಿಮೆ ಮಾ ಕಡಿಮೆ ಆಗುತ್ತೆ. ಆದರೆ ಆ್ಯಕ್ಟಿವ್ ಚಾಯ್ಸ್ನಲ್ಲಿ ಇಲ್ಲಿ ಹೂಡಿಕೆದಾರನೇ ತಮ್ಮ ಹಣವನ್ನು ನೇರವಾಗಿ ಎಷ್ಟು ಪ್ರಮಾಣದಲ್ಲಿ ಇಕ್ವಿಟಿಲಿ ಹಾಕಬೇಕು, ಕಾರ್ಪೊರೇಟ್ ಬಾಂಡ್ಸ್ಗಳು ಮತ್ತು ಸರ್ಕಾರಿ ಭದ್ರತೆಗಳಲ್ಲಿ ಎಷ್ಟೆಷ್ಟು ಇರಬೇಕು ಅನ್ನೋದನ್ನು ಅವರೇ ಹೂಡಿಕೆದಾರನೇ ನಿರ್ಧರಿಸಬಹುದು. ಆದರೆ ಈಕ್ವಿಟಿ ಹೂಡಿಕೆ ಎಪ್ಪತ್ತೈದು ಪರ್ಸೆಂಟ್ನಷ್ಟು ಹಾಕಲೇಬೇಕಾಗಿರುತ್ತೆ. ಶೇರ್ ಮಾರ್ಕೆಟ್ನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಹಾಕಬೇಕು, ಉಳಿದದ್ರಲ್ಲಿ ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು ಅವರು ಡಿಸೈಡ್ ಮಾಡ್ಬೋದು. ಇನ್ನು ಹಣವನ್ನು ಹೆಂ ಹಿಂಪಡೆಯೋದು ಹೇಗೆ ಅಂದರೆ, ಉದ್ಯೋಗಿಗೆ ಅರವತ್ತು ವರ್ಷ ತುಂಬಿದಾಗ ಒಟ್ಟು ಮೊತ್ತದಲ್ಲಿ ಅರವತ್ತು ಪರ್ಸೆಂಟ್ನಷ್ಟು ಯಾವುದೇ ತೆರಿಗೆ ಇಲ್ಲದೆ ಹಿಂಪಡೆಯಬಹುದು. ಆದರೆ ಇನ್ನು ಉಳಿದಂಥ ನಲವತ್ತು ಪರ್ಸೆಂಟನ್ನು ಅನ್ಯೂಟಿ ಯೋಜನೆಯಡಿಯಲ್ಲಿ ಅನ್ಯೂಟಿ ಯೋಜನೆಯಡಿಯಲ್ಲಿ ಹೂಡಿಕೆ ಮಾಡುವುದು ಕಡ್ಡಾಯ ಅಂತ ಹೇಳಿದ್ದಾರೆ. ಇದು ನಿವೃತ್ತಿಯ ನಂತರ ಪ್ರತಿ ತಿಂಗಳು ಸ್ಥಿರವಾದ ಪೆನ್ಷನನ್ನು ಬರೋ ಹಾಗೆ ಮಾಡುತ್ತೆ ಇದು.
ಎರಡನೇ ಪಾಯಿಂಟು, ಒಂದು ವೇಳೆ ಉದ್ಯೋಗಿಯು ಅರವತ್ತು ವರ್ಷಗಳಿಗಿಂತ ಮೊದಲೇ ಹೊರಬರಲು ನಿರ್ಧರಿಸಿದರೆ ಒಟ್ಟು ಮೊತ್ತದಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ರಷ್ಟನ್ನು ಮಾತ್ರ ಪಡೆಯಬಹುದು. ಉಳಿದ ಎಂಬತ್ತು ಪರ್ಸೆಂಟ್ ಪೆನ್ಷನ್ ಪ್ಲಾನ್ನಲ್ಲಿಯೇ ಹೂಡಿಕೆ ಮಾಡಬೇಕು. ಪೆನ್ಷ ಪೆನ್ಷನ್ ಬರೋ ಹಾಗೇನೆ ಹೂಡಿಕೆ ಮಾಡಿ ಇಪ್ಪತ್ತು ಪರ್ಸೆಂಟನ್ನು ತೆಗೆದುಕೊಳ್ಬಹುದು. ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ತುರ್ತು ಅಗತ್ಯಗಳಿದ್ದರೆ ಮಕ್ಕಳ ಉನ್ನತ ಶಿಕ್ಷಣ, ಮದುವೆಗೆ, ಗಂಭೀರ ಆರೋಗ್ಯ ಸಮಸ್ಯೆ, ಏನಾದರೂ ಸಮಸ್ಯೆ ಬಂದಾಗ ಖಾತೆ ತೆರೆದು ಮೂರು ಈಗ ನಾವು ಖಾತೆಯನ್ನು ಪ್ರಾ ಇದನ್ನು ಅಕೌಂಟನ್ನು ಮಾಡಿ ಮೂರು ವರ್ಷಗಳಾದಮೇಲೆ ಅಲ್ಲಿಂದ ದುಡ್ಡನ್ನು ತೆಗೀಬೋದು. ಉದ್ಯೋಗಿ ತನ್ನ ಸ್ವಂತ ಹೂಡಿಕೆಯಿಂದ ಮೊತ್ತದಲ್ಲಿ ತಾನು ಸ್ವಂತ ಹೂಡಿಕೆಯಿಂದ ಹಾಕಿರ್ತಾನಲ್ಲ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಹಣವನ್ನು ಪಡಿಬೋದು ಅಂತ ಹೇಳಿದ್ದಾರೆ. ಇದಕ್ಕೆ ಅರ್ಹತೆಗಳೇನಿರಬೇಕು ಅಂದರೆ, corporate N N P S ಯೋಜನೆಯಲ್ಲಿ ಅಧಿಕೃತವಾಗಿ ನೋಂದಾಯಿಸಿಕೊಂಡಿರುವ ಸಂಸ್ಥೆಯಲ್ಲಿ ನೀವು ಮೊದಲು ಕೆಲಸ ಮಾಡ್ತಿರಬೇಕು. ನಂತರ ಭಾರತೀಯ ನಿವಾಸಿಗಳಾಗಿ ನಿವಾಸಿಗಳಿಗೂ ಅವಶ್ ಅವಕಾಶ ಇದೆ, ಅನಿವಾಸಿ ಭಾರತೀಯರಿಗೂ ಅವಕಾಶ ಇದೆ. ಮತ್ತು overseas citizen of India card ಹೊಂದಿರುವವರಿಗೂ ಸಹ ಇದು ಈ ಯೋಜನೆ ಲಭ್ಯವಾಗುತ್ತೆ. ನೋಂದಣಿ ಮಾಡಿಕೊಳ್ಳುವಾಗ ಉದ್ಯೋಗಿಯ ವಯಸ್ಸು ಹದಿನೆಂಟರಿಂದ ಎಪ್ಪತ್ತು ವರ್ಷಗಳ ಒಳಗಿರಬೇಕು. ನಂತರ ಉದ್ಯೋಗಿಯು ಟೈರ್ ಒನ್ ಅಂದರೆ ಕಡ್ಡಾಯ ನಿವೃತ್ತಿ ಖಾತೆ ತೆರೆಯಬೇಕು. ಈ ಖಾತೆ ಸಕ್ರಿಯವಾಗಿದ್ದರೆ ಐಚ್ಛಿಕ ಉಳಿ ಉಳಿತಾಯ ಖಾತೆಯಾದ ಟೈರ್ ಟು ಅನ್ನು ತೆರೆಯಲು ಸಾಧ್ಯವಿದೆ ಅಂತ ಹೇಳಿದ್ದಾರೆ. ನಂತರ ಸಂಸ್ಥೆಗಳು ಈ ಯೋಜನೆಗೆ ಪಾಲುದಾರಿಕೆ ಹೊಂದಲು ಏನೇನು ಅರ್ಹತೆಗಳನ್ನು ಹೊಂದಿರಬೇಕು? ಈಗ ಕಂಪ್ನಿಗಳು ಈ ಯೋಜನೆಯನ್ನು ಪಾಲುದಾರಿಕೆ ಹೊಂದಬೇಕಂದ್ರೆ ಏನೇನು ಅರ್ಹತೆಗಳಿರಬೇಕು ಕಂಪ್ನಿಗಳಿಗೆ ಅಂದರೆ, ಕಂಪನಿಗಳ ಕಾಯ್ದೆ ಎರಡು ಸಾವಿರದ ಹದಿಮೂರರ ಅಡಿಯಲ್ಲಿ ನೋಂದಣಿಯಾಗಿರುವ ಎಲ್ಲ ಖಾಸಗಿ ಸಂಸ್ಥೆಗಳು ಈ ಯೋಜನೆಗೆ ಅರ್ಹರಾಗಿರಬೇಕು. ಎರಡನೇ ಪಾಯಿಂಟು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಾರ್ವಜನಿಕ ವಲಯದ ಉದ್ದಿಮೆಗಳು ಅಥವಾ ಸರ್ಕಾರಿ ಒಡೆತನದ ಕಂಪನಿಗಳು ಅಳವಡಿಸಿಕೊಳ್ಳಬಹುದು. ಮೂರನೇ ಪಾಯಿಂಟು, ಪಾಲುದಾರಿಕೆ ಸಂಸ್ಥೆಗಳು, ಎಲ್ ಎಲ್ ಪಿ ಟ್ರಸ್ಟ್ಗಳು ಮತ್ತು ವಿವಿಧ ಸೊಸೈಟಿ ಆ್ಯಕ್ಟ್ ಅಡಿಯಲ್ಲಿ ನೋಂದಾಯಿತವಾದ ಸಂಘ ಸಂಸ್ಥೆಗಳು ಸಹ ಈ ಸೌಲಭ್ಯವನ್ನು ಪಡೆಯಬಹುದು, ಯೋಜನೆಯ ಪಾಲುದಾರಿಕೆಯನ್ನು ಪಡೆಯಬಹುದು. ಭಾರತದಲ್ಲಿ ನೋಂದಣಿಯಾಗಿರುವ ವಿದೇಶಿ ಕಂಪನಿಗಳು ಮತ್ತು ವಿದೇಶಿ ರಾಯಭಾರಿ ಕಚೇರಿಗಳು ಮತ್ತು ವಿಶ್ವಸಂಸ್ಥೆ ಅಥವಾ ವಿಶ್ವ ಬ್ಯಾಂಕ್ನಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳು ತಮ್ಮ ಭಾರತೀಯ ಉದ್ಯೋಗಿಗಳಿಗಾಗಿ ಈ ಯೋಜನೆಯನ್ನು ಜಾರಿಗೆ ತರ ತರಬಹುದು ಅಂತ ತಿಳಿಸಿದ್ದಾರೆ ಸಂಸ್ಥೆಗಳಿಗೆ. ಈ ಉದ್ಯೋಗಿಗಳಿಗೆ ನೋಂದಣಿ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ, ಇ ಎನ್ ಪಿ ಎಸ್ ಅಧಿಕೃತ portal E N P S dot N P S ಪ್ರೋಲೆಂಟ್ ಪ್ರೋಲೆಂಟೆಚ್ dot in ಅಥವಾ ನಿಮ್ಮ ಕಂಪನಿಯು ಒಪ್ಪಂದ ಮಾಡಿಕೊಂಡಿರುವ ಸಿ ಆರ್ ಎ ಅಥವಾ C A M S K ಪಿನ್ಟೆಚ್ ವೆಬ್ಸೈಟ್ಗೆ ಭೇಟಿ ನೀಡಿ ನೋಂದಣಿ ಪುಟದಲ್ಲಿ ಕಾರ್ಪೊರೇಟ್ ಸರ್ಕ್ರ ಸಬ್ಸ್ಕ್ರೈಬರ್ ಎಂಬ ವರ್ಗವನ್ನು ಆರಿಸಿಕೊಳ್ಳಿ. ಈ ನಿಮ್ಮ ಕಂಪನಿಯ ಎಚ್ ಆರ್ ವಿಭಾಗವು ನೀಡಿರುವ ವಿಶಿಷ್ಟ ಕಾರ್ಪೊರೇಟ್ I ಡಿಯನ್ನು ಅಲ್ಲಿ ನಮೂದಿಸಬೇಕು. ನಿಮ್ಮ ಎಚ್ ಆರ್ ವಿಭಾಗವು ನೀಡಿರುವ ವಿಶಿಷ್ಟ ಕಾರ್ಪೊರೇಟ್ I ಡಿಯನ್ನು ಅಲ್ಲಿ ಹಾಕಬೇಕು. ನಂತರ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆಗೆ ಬರುವ ಒ ಟಿ ಪಿ ಬಳಸಿ ಪ್ಯಾನ್ ಕಾರ್ಡ್ ಮೂಲಕ ಡಿಜಿಟಲ್ ಕೆ ವೈ ಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು. ಮುಂದೆ ಮೊಬೈಲ್ ಮುನ್ ಮೂರನೇ ಪಾಯಿಂಟು, ಕೆ ವೈ ಸಿ ಸಮಯದಲ್ಲಿ ನಿಮ್ಮ ಸಹಿಯ ಸ್ಕ್ಯಾನ್ ಮಾಡಿದ ಪ್ರತಿ ಮತ್ತು ಬ್ಯಾಂಕ್ ಖಾತೆಯ ದೃಢೀಕರಣಕ್ಕಾಗಿ ಕ್ಯಾನ್ಸಲ್ ಮಾಡಿದ ಚೆಕ್ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಅಪ್ಲೋಡ್ ಮಾಡುವುದು ಕಡ್ಡಾಯವಾಗಿರುತ್ತದೆ. ಅಲ್ಲಿ ಅದನ್ನು ನೀವು ಅಪ್ಲೋಡ್ ಮಾಡಬೇಕು. ನಂತರ ನಿಮ್ಮ ಹಣವನ್ನು ಯಾವ ಸಂಸ್ಥೆ ನಿರ್ವಹಿಸಬೇಕೆಂದು ನಿರ್ಧರಿಸಲು ಲಭ್ಯವಿರುವ ಪೆನ್ಷನ್ ಫಂಡ್ ಮ್ಯಾನೇಜರ್ಗಳಲ್ಲಿ ಒಬ್ಬರನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕು. ಎಲ್ಲ ವಿವರಗಳನ್ನು ಭರ್ತಿ ಮಾಡಿದ ನಂತರ ಆಧಾರ್ ಒ ಟಿ ಪಿ ಬಳಸಿ ಇ ಸೈನ್ ಮಾಡುವ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಈ ಪ್ರಕ್ರಿಯೆ ಮುಗಿದ ತಕ್ಷಣ ನಿಮ್ಮ ವಿಶಿಷ್ಟವಾದ ಪ್ರ್ಯಾನ್ ಅಂದರೆ ಶಾಶ್ವತ ನಿವೃತ್ತಿ ಖಾತೆ ಸಂಖ್ಯೆ ಸೃಷ್ಟಿಯಾಗುತ್ತದೆ. ಈ ಈ ಮಾಹಿತಿ ನೀಡಿ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಯೋಜನೆ ಬಗ್ಗೆ ಮಾಹಿತಿ ಕೊಟ್ಟಿರೋದು ನಿಮಗೆ ಇಷ್ಟ ಆಗಿದ್ದರೆ, ಇದು ನಿಮಗೆ ಯೂಸ್ಫುಲ್ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಸರ್ಕಾರಿ ಯೋಜನೆಗಳ ಬಗ್ಗೆ ತಿಳಿಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.